ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು.
ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು I G Kannur ಅಂತ, I G Kannur ವ್ಲಾಗ್ನಾಗಿ ಇವತ್ತು ಇಲ್ಲಿ ತುಂಬಗಿ ಅಂತ ಗ್ರಾಮದೊಳಗೆ ಬಂದಿದ್ದೀವಿ ನಾವು. ಇದು ಯಾವ ತಾಲೂಕು ಬರುತ್ತೆ sir?
ತಾಳಿಕೋಟೆ ರೀ sir,
ತಾಳಿಕೋಟೆ ರೀ,
Talikote taluka, district sir?
Bijapur.
Bijapur.
Bijapur, Bijapur district Talikote ತಾಲೂಕದೊಳಗೆ ತುಂಬಗಿ ಅಂತ ಗ್ರಾಮ ಬರುತ್ತೆ. ಹತ್ರ ಒಂದು ಹತ್ತು ಕಿಲೋಮೀಟ್ರ್ ಆಗತ್ತೆ ರೀ ತಾಳಿಕೋಟೆ, ಅಷ್ಟು ಅಂತರ ಮೇಲಿದೆ.
ಹಾಂ, ತಾಳಿಕೋಟೆ ಹತ್ತು ಕಿಲೋಮೀಟ್ರ್.
ಬಂದಿದ್ದೆವು. ಇಲ್ಲಿ ಎದಕ್ಕೆ ಬಂದಿದ್ದೆವು ಅಂದರೆ ಜಯಶ್ರೀ ಚೌಧರಿ ಅಂಥೇಳಿ ಹ್ಞೂ ಮೇಡಮ್ ಅವರು ಚೈನ್ ಚೆನ್ನೈ ಮದ್ರಾಸ್ನಲ್ಲಿ ಟ್ರೈನಿಂಗ್ ತೊಗೊಂಡು ಇಲ್ಲಿ ಒಂದು ಪ್ರತಿಯೊಂದು ರೋಗಕ್ಕೂ ಗೋ ಉತ್ಪನ್ನಗಳು, ಆಕಳ ಉತ್ಪನ್ನಗಳ ಮೇಲೆ, ಆಕಳ ಮೂತ್ರ ಅರ್ಕ ಮೇಲೆ ಔಷಧ ಮಾಡಿಕೊಡ್ತಾರೆ.
ಹ್ಞೂ
ಎಲ್ಲ ಸಕ್ಸಸ್ ಆಗಿವೆ. ಅದನ್ನು ಕೇಳಿ ಬಹಳ ಮಂದಿ ಬಾಯಿಂದ ಕೇಳಿ ಅದನ್ನು ಮಾಡಬೇಕಂತ ನಾ ಇಲ್ಲಿಗೆ ಬಂದೀನಿ. ಈ ನಂತರ ಅವ್ರ ಜೊತೆ ಸಂದರ್ಶನ ಮಾಡಿ ಅವ್ರ ಅನುಭವ ಮಾತುಗಳನ್ನು ನಿಮ್ಗೆ ಹೇಳ್ತೀನಿ. ಹಾಂ, ಬನ್ನಿ, ನಮಸ್ಕಾರ.
ಹಸುಕ್ನ್ಯಾಗ ಗೋಮೂತ್ರ ಇರ್ತದಲ್ರಿ ಸರ್, ದೇಶಿ ಆಕಳ ಗೋಮೂತ್ರ ಎಲ್ಲ ಒಂದು ಪಾತ್ರೆಗೆ ಸ್ಟಾಕ್ ಮಾಡ್ತೀವಿ ರೀ ಸರ್. ಅದನ್ನ ಶೇಖರಣೆ ಮಾಡ್ಕೊಂಡ್ಬಿಟ್ರಿ, ಸೋಸ್ಬಿಟ್ಟು ಇದ್ರೊಳಗೆ ಹಾಕ್ತೀವಿ ರೀ ಇದು ಮಷಿನ್ನಲ್ಲಿ ಸರ್.
ಹಾಂ ಹಾಂ
ಇದನ್ನು ಸೋಸ್ಬಿಟ್ಟು ಹಾಕಿ ಇದನ್ನು ಒಲೆ ಒಲೆ ಮೇಲೆ ಇಟ್ರಿ ಸರ.
ಹಾಂ
ಇದು ಕಾಯಿಲ್ ಮುಖಾಂತರ ಇದನ್ನ ನಾವು ವಾಸ್ಪಿ ಅಂದ್ರೆ ಏನಂತೀರಿ, ಬಟ್ಟಿ ಇಳಿಸೋದು ಅಂತೀರಲ್ರಿ, ಬಟ್ಟಿ ಇಳಿಸೋ ಥರ ನಾವು ಒಂದು ಪ್ರೊಸೀಜರ್ ಮಾಡ್ಕೊಂಡಿವ್ರಿ ಸರ್ ಇದನ್ನು.
ಬಟ್ಟೆ ಇಳಿಸೋದ್ರಿ. ಹಾಂ,
ಇದು ಪೈಪ್ ಮೂಲಕ ಇದು ಕುದಿಸಿದ ಆವಿ ಎಲ್ಲ ಬಂದು ಇಲ್ಲಿ ತಣ್ಣಗಿರೋದ್ರಿಂದ ದ್ರವ ರೂಪಕ್ಕೆ ತಾಳಿ ಈ ಥರ ಅರ್ಕ ರೂಪದಾಗ ಬೀಳ್ತದೆ ಸರ್, ತಿಳಿ ನೀರಿನ ಟೈಪ್ ರೀ.
ಸರಿ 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 ಸರಿ. ಹಾಂ ರೀ.
ಬಿದ್ದ ತಕ್ಷಣ ರೀ ಸರ್ ಇದನ್ನ ಏನು ಮಾಡ್ತೀವಿ ನಾವು, ಆಯಾ ಕಾಯಿಲೆಗಳಿಗೆ ಆಯಾ ರಿಲೇಟೆಡ್ ಮೆಡಿಸಿನ್ಗಳೆಲ್ಲ ಹಾಕಿರ್ತೀವಿ ರೀ ಸರ್, ಗಿಡಮೂಲಿಕೆಗಳು, ಆಯುರ್ವೇದ ಗಿಡಮೂಲಿಕೆಗಳೆಲ್ಲ ಹಾಕಿ ತೆಗೆದಿರ್ತೀವಿ ರೀ ಸರ್.
ಹಾಂ ರೀ. ಹಾಂ,
ಅದನ್ನು ನಾವು ಅರ್ಧ ಲೀಟ್ರ್ ಬಾಟ್ಲಿ, ಲೀಟರ್ ಬಾಟ್ಲಿ, ಇನ್ನೂರು ಎಮ್ ಎಲ್ ಬಾಟ್ಲಿ ಶೇಖರಣೆ ಮಾಡ್ತೀವಿ.
ಆಯುರ್ವೇದಿಕ ಗಿಡಮೂಲಿಕೆಗಳಂದ್ರೆ ಆಯಾ ರೋಗಕ್ಕೆ ಅನುಗುಣವಾಗಿ ಇದನ್ನು ಮಾಡ್ತೀರಿ?
ಹಾಂ ರೀ ಸರ್. ಈ ಸದ್ದ ಕ್ಯಾನ್ಸರ್ ಅಂತಂತ ಬಂತಂತ ತಿಳ್ಕೊರಿ ಸರ್. ಈಗ ಈಗ ಬೇವು, ಎಲೋವೆರಾ, ಅರಿಶಿನ, ಮೆಣಸು ಈ ಥರ ಹಾಕ್ಕೊಂಡು ನಾವು ಒಂದಿಷ್ಟು ಗಿಡಮೂಲಿಕೆಗಳು ಹಾಕ್ತೀವಿ ರೀ ಸರ್.
ಹಾಂ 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 ಹಾಂ
ಸದ್ ಲಕ್ವ ಅಂತ ಅಂತ ಬಂತಂತ ತಿಳ್ಕೊರಿ ಸರ್.
ಹಾಂ
ಈಗ ಅದಕ್ಕೆ ರಾಸ್ನ ನೀವು ಬಜೆ, ಈ ವಾಯು ವಿಳಂಗ, ಈ ಮಕ್ಕನ ಇವೆಲ್ಲ ಹಾಕಿ ನಾವು ತೆಗಿದ್ರಿ ಸರ್.
ಹಾಂ,
ಈ ಸದ್ ಪೈಲ್ಸ್ ಅಂತ ಬಂತಂತ ತಿಳ್ಕೊರಿ ಸರ್.
ಸರಿ ಸರಿ. ಹಾಂ ಹಾಂ,
ಈಗ ಅದಕ್ಕೆ ಪೈಲ್ಸಿಗೆ ಏನು ಆಯುರ್ವೇದ ಗಿಡಮೂಲಿಕೆಗಳು ಹಾಕ್ತೀವಲ್ಲ ಸರ್, ಅದಕ್ಕೆ ಗೋಮೂತ್ರ, ಬರೀ ಗೋಮೂತ್ರ ಅದು ಕೆಲಸ ಮಾಡಲ್ಲ ಸರ್.
ಸರಿ.
ಕೆಲವೊಂದು ಆಯುರ್ವೇದ ಗಿಡಮೂಲಿಕೆಗಳು ಹಾಕಿ ಅದಕ್ಕೆ ರಿಲೇಟೆಡ್ ಔಷ
ಎಲ್ಲಿ ಹಾಕ್ತೀರಿ ಗಿಡಮೂಲಿಕೆಗಳು? ಅದರೊಳಗೆ ಹಾಕ್ತೀರಿ ಅಥವಾ?
ಇದ್ರೊಳಗೆ ರೀ ಸರ್. ಇದು ಫಸ್ಟ್ ಪಲ್ರಿ ಸರ್. ಇದು ನಾವು ಕುದಿಸುವಾಗ ರೀ ಸರ್ ಅಮೋನಿಯಾ ಟೈಪ್ ಅದು ಒಂದು ಒಂದೂವರೆ ಲೀಟ್ರ್ ಬರ್ತದೆ ರೀ ಸರ್.
ಹಾಂ
ಆ ಥರ ಕ್ಯಾನಲ್ಲಿ ನಾವು ವೇಸ್ಟ್ ರೀ ಅದು.
ಹಾಂ
ಅದು ಬೇಕಾದ್ರೆ ನಾವು ಪಿನಾಲ್ಕ ಅದು ಯೂಸ್ ಮಾಡ್ಕೋಬೋದು ರೀ ಸರ್.
ಹಾಂ ಹಾಂ
ಅದು ವೇಸ್ಟ್ ರೀ. ಅದು ಬಂದಿಂದ ನಾವು ಆಮೇಲೆ ಅದು ಅದು ಹೋಗಿಂದ್ರಿ ಸರ ಒಂದು ಗಂಟು ಕಟ್ತೀವಿ ರೀ, ಒಂದು ಕಾಟನ್ ಬಟ್ಟೆಯಲ್ಲಿ ಗಂಟು ಕಟ್ಬಿಟ್ಟು ಅದನ್ನು ಇದು ಮಷಿನ್ ತೆಗೆದ್ಬಿಟ್ಟು ಹಾಕಿ ಮತ್ತೆ ಉರಿ ಹಚ್ತೀವಿ ರೀ ಸರ್.
ಹಾಂ, ಸರಿ ಸರಿ. ಉರಿ ಹಚ್ತೀವಿ.
ಅವಾಗ ಅದನ್ನು ಕುದ್ದು ಕುದ್ದು ಅದ್ರ ರಸ ಬಿಟ್ಟು ಅರ್ಕ ರೂಪದಾಗ ಇದು ಬರ್ತದ್ರಿ, ಅದ್ರೊಳಗೆ ರಸ ಬಿಡ್ತದ್ರಿ. ಅದು ಸೂಕ್ಷ್ಮೀಕರಿಸಿ ಹಾಕ್ತೀವಿ ರೀ ಸರ್.
ಅಚ್ಚಾ ಅಚ್ಚಾ, ಆಯ್ತು ಆಯ್ತು, ಅದು ಫೈನಲ್ ಆಗುತ್ತೆ ರೀ ಅದು.
ಫೈನಲ್ ರೀ ಸರ್.
ಹಾಂ, ಪ್ರತಿಯೊಂದು ರೋಗಕ್ಕೂ ಇಲ್ಲೇ ಪ್ರಿಪೇರ್ ಮಾಡ್ಕೋತೀರಿ ನೀವು?
ಇವಕ್ಕೆ ರೀ ಸರ್ ಎಲ್ಲ ಕಾಯಿಲೆಗೂ.
ಯಾವ ರೋಗ ಹೇಳ್ತಾರೆ ಅದ್ರ ಮೇಲೆ ಇಲ್ಲಿ ಪ್ರಿಪೇರ್ ಮಾಡ್ತೀರಿ ನೀವು?
ಹಾಂ ಹಾಂ ರೀ ಸರ್. ನಾವು ಒಂದು ಹತ್ತು ಕಾಯಿಲೆಗಳಿಗೆ ಕೊಡ್ತೀನಿ ರೀ ಸರ್ ಔಷಧ.
ಅಚ್ಚಾ ಅಚ್ಚಾ ಅಚ್ಚಾ,
ಹತ್ತು ಕಾಯಿಲೆಗಳಿಗೆ ನಾನು ಏನು ಬೇಕು ಅದನ್ನು ಮಾಡ್ಕೋತೀವಿ ರೀ ಸರ್. ಹ್ಞೂ ರೀ.
ಮಾಡ್ಕೋತೀರಲ್ಲ. ಹಾಂ, ನೀವು ಇಲ್ಲೇನು ಇಲ್ಲೇನು ಇದು ಮಾಡಿದ್ರಲ್ಲ, ಇದೇನು ಸ್ಟಾಕ್ ಮಾಡಿರಲ್ಲ, ಪ್ರತಿಯೊಂದೆಲ್ಲ ನಿಮ್ಮ ಪ್ರಾಡಕ್ಟ್ ಇಲ್ಲೇ ಸ್ಟಾಕ್ ಮಾಡ್ತೀರಾ?
ಹ್ಞೂ ಹೌದು ಸರ್, ಇಲ್ಲೇ ರೆಡಿ ಮಾಡೋದ್ರಿ ಸರ್ ಅವನು.
ಇಲ್ಲೇ ರೆಡಿ ಮಾಡ್ತೀರಿ.
ಹಾಂ ರೀ ಸರ್,
ಯಾವುದೇ ರೋಗಿಗಳು ಬಂದ್ರೂ ಇಲ್ಲೇ ಕನ್ಸಲ್ಟ್ ಮಾಡ್ತೀರಿ ನೀವು?
ಇಲ್ಲೇ ಕನ್ಸಲ್ಟ್ ಮಾಡ್ತೀನಿ ರೀ ಸರ್.
ಹಾಂ, ಈಗ ನೀವು ಯಾವುದೇ ಪೇಷಂಟ್ ಬಂದರು ನಿಮ್ಮ ಫೋನ್ ನಂಬರ್ ನಾವು ಹಾಕಿರ್ತೇವೆ ಅದ್ರ ಮೇಲೆ.
ಹಾಂ ಹ್ಞೂ ಹಾಂ ರೀ, ಹೌದು ರೀ ಸರ್.
ಆ ಫೋನ್ ನಂಬರಿಗೆ ಫೋನ್ ಮಾಡಿದ್ರು ನಾವು ಇಂಥ ರೋಗಿಗಳಿದ್ದೀವಿ ಅಂಥೇಳಿ ನಿಮಗೆ ಪರ್ಮಿಷನ್ ತೊಗೊಂಡು ಬರಬೇಕು, ಅಥವಾ ನೀವು ಔಷಧ ತಯಾರು ಮಾಡಿ ಇಟ್ಟಿರ್ತೀರೋ, ಅಥವಾ ಅವ್ರು ಇಲ್ಲಿ ಇವತ್ತು ಬಂದ್ರೆ ಏನೂ ಗೊತ್ತಿರಲ್ಲ, ಇಲ್ಲಿ ಔಷಧ ತಯಾರು ಮಾಡಿ ಕೊಡ್ತೀರಿ ಅವರು?
ಹ್ಞೂ ಹಾಂ, ಎನಿ ಟೈಮ್ ಔಷಧಿ ನಾವು ಒಂದು ತಿಂಗಳಿಗೆ ಎಷ್ಟು ಬೇಕಾಗ್ತದೆ ಅನ್ನೋದು ಒಂದು ಅಂದಾಜು ಮೇಲೆ ನಾವು ರೆಡಿ ಇರ್ತದೆ ರೀ ಸರ್. ಆಲ್ಮೋಸ್ಟ್ ಆಲ್ ಯಾವುದೇ ರೋಗ ಹಾಕ್ರಿ ಸರ್.
ರೆಡಿ ಇರ್ತದೆ ಯಾವುದೇ ರೋಗಕ್ಕೂ. ಈಗ ಯಾವ ಯಾವ ರೋಗಕ್ಕೆ ಇದು ಮಾಡ್ತೀರಿ? ಪೈಲ್ಸ?
ಪೈಲ್ಸ್ ರೀ ಸರ್, ಶುಗರ್ಕು, ಲಕ್ವಾಕ್ ರೀ ಸರ.
ಹಾಂ, ಲಕ್ವಾಕ.
ಈ ಮಾಟ ಮಂತ್ರ ಮಾಡಿಸಿದ್ರು ಕೆಲವೊಂದು ವಿದ್ಯೆ ಅದ್ರಿ ಸರ, ಅದನ್ನೂ ಉಪಯೋಗ ಮಾಡ್ತೀವಿ ಪ್ರತಿ ರವಿವಾರ ರೀ.
ಹಾಂ ಹಾಂ
ಅದು ನಿಮಗೆ ಏನಾದರೂ ಈಗ ಕೈ ತೊಡಕು ಅದಾಗಿದೆ ಅಂತ ಹಳ್ಳಿ ಭಾಷೆಯಲ್ಲಿ ಮಾತಾಡ್ತೀವಲ್ಲ ಸರ, ಅಂಥದನ್ನು ತ ಅದಕ್ಕೂ ಒಂದು ಥರ ಔಷಧಿ ಇದೆ ರೀ ಸರ.
ಹಾಂ ಹಾಂ,
ಮತ್ತು ಗ್ಯಾಸ್ಟ್ರಿಕ್ ಆದರೆ ಕೆಲವೊಂದು ಚರ್ಮ ಕಾಯಿಲೆಗಳಿಗೆ ಔಷಧಿ ಕೊಡ್ತದ್ರಿ ಸರ್.
ಹಾಂ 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 ಮೆಡಿಸಿನ್ ಕೊಡ್ತೀರಿ.
ಗರ್ಭಕೋಶದ ರಿಲೇಟೆಡ್ ಬಂದ್ರೆ ಇವಕ್ಕೂ ಮೆಡಿಸಿನ್ ಅದ ರೀ. ಹಾಂ,
ಹಾಂ, ಬಟ್ ನಿಮ್ಮ ಫೋನ್ ನಂಬರ್ ಮೇಲೆ ಮಾಡಿ ನಮ್ಗೆ ಇಂಥ ತ್ರಾಸದ್ರಿ, ನಮ್ಮ ಬೈ ಪೋಸ್ಟ್ ಕಳಿಸ್ಕೊಡು ಅಂದ್ರು ಹೆಂಗೆ ಮಾಡ್ತೀರಿ?
ಅದಕ್ಕೂ ಅದ್ರಿ ಸರ್, ಅನುಕೂಲ ಅದ ರೀ ಸರ್.
ಬೈ ಪೋಸ್ಟ್ ಕಳಿಸ್ಕೊಡ್ತೀರಿ?
ಆಲ್ಮೋಸ್ಟ್ ಆಲ್ ನಾವು ಈ ತೋಟದಲ್ಲಿ ಹಳ್ಳಿ ತೋಟದ ಮನೆಯಲ್ಲಿ ಇರೋದ್ ಕಾರಣಕ್ಕೆ ಈ ಮಳೆಗಾಲದಲ್ಲಿ ಅದು ಬೇಕಾದ್ರೆ ನಮಗೆ ಫೋನ್ ಮೂಲಕ ಅವ್ರ ತೊಂದರೆಗಳು ಹೇಳಿದ್ರೆ ನಾವು ಅದನ್ನು ಕೊರಿಯರ್ ಮುಖಾಂತರ ನಾನು ಕಳಿಸ್ಕೊಡೋ ಸೌಲಭ್ಯನೂ ಅದ ರೀ ಸರ್.
ಹಾಂ ಹಾಂ
ಹಾಂ
ಮಾಡ್ತೀರಿ ಕೊರಿಯರ್. ಆದ್ರೆ ಅವ್ರು ಖರ್ಚು ಕೊಟ್ಬಿಟ್ರೆ ಔಷಧ ಖರ್ಚ ಕೊರಿಯರ್ ಖರ್ಚ ಕೊಡ್ಬೇಕ್ರಿ, ಅವ್ರು ಕಳಿಸ್ಕೊಡ್ತಾರೆ.
ಹಾಂ ರೀ ಹಾಂ ರೀ ಈಗ ರಾಜ್ಯದ ಮೂಲೆ ಮೂಲೆಯಿಂದ ಹಾಂ ರೀ ಕಳಿಸ್ಕೊಡ್ತೀವಿ ರೀ ಸರ್.
ಆಯ್ತು.
ಯಾರದೇ ಫೋನ್ ನಂಬರ್ ನಮ್ಮದು ಕನ್ಸಲ್ಟ್ ಮಾಡಿ ಅವ್ರಿಗಿರೋ ತೊಂದರೆಗಳು ಹೇಳಿದ್ರಂದ್ರೆ ನಾವು ಅವ್ರ ಮನೆ ಬಾಗಿಲಿಗೆ ಕಳಿಸ್ಕೊಡೋದು ಸ ಅನುಕೂಲತೆ ಮಾಡ್ಕೊಂಡಿವಿ ರೀ ಸರ್.
ಹಾಂ
ಹಾಂ ರೀ ಸರ್.
ಮಾಡಿರಿ ನೀವು. Okay okay okay.
ಹಾಂ ರೀ.
ಈಗ ಇದು ಸ್ಟಾಕ್ ಇಲ್ಲೇ ಇದು ಮಾಡಿರ್ತೀರಲ್ಲ?
ಹಾಂ ರೀ ಸರ್.
ಹಾಂ, ಇದು ऊपर ऊपर भी ले ऊपर वो सब दवा हो ಅಲ್ವಾ?
ಹಾಂ ರೀ. ಪೋರ್ಷನ್ ಕವರ್ ಮಾಡಿ.
ಹಾಂ, ಇವೇನು ರೀ ಅಕ್ಕ, ಇವು ಏನು ಮಾಡಿ ನೀವು?
ಇದು ತ್ರಿಧಾರ ಅಂತ ಹೇಳ್ರಿ ಸರ್. ಇದು ತ್ರಿಧಾರ ಅಂತ ಹೇಳ್ರಿ ಸರ್. ಇದು ಹತ್ತು ಹಲವಾರು ಕಾಯಿಲೆಗಳಿಗೆ ಇದು ಮೆಡಿಸಿನ್ ಕೊಡ್ಬೋದು ರೀ ಇದ್ರ ಒಂದರಿಂದ ರೀ.
ಒಂದರಿಂದ ಇದು ಆಯುರ್ವೇದಿಕ್ಕು ಅದು ಏನು ಹಾಕಿರ್ತೀರಿ ಇದ್ರೊಳಗೆ?
ಇವತ್ತು ಹಲ್ಲು ನೋವು ಅಂತ ಆಯುರ್ವೇದನ ರೀ ಸರ್. ಇದು ಕರ್ಪೂರ ರೀ. ಮೂರು ಥರ ಕರ್ಪೂರಗಳು ಒಂದು ಬಾಟ್ಲಿಯಲ್ಲಿ ಹಾಕಿಟ್ರೆ ಅದು ಲಿಕ್ವಿಡ್ ರೂಪಕ್ಕೆ ತ ತಿರುಗ್ತದೆ ರೀ ಸರ್.
ಹಾಂ
ಈ ಅಜ್ವೈನ್ ಸತ್ವ, ಪುದೀನ ಸತ್ವ, ಭೀಮಸೇನ್ ಕಪೂರ ಅಂತೇಳಿ ಮೂರು ಥರ ಕರ್ಪೂರಗಳು ಇರ್ತಾವೆ ರೀ ಸರ್.
ಸರಿ.
ಅವು ಗಟ್ಟಿ ಇರ್ತಾವೆ ರೀ. ಫಸ್ಟ್ ಒಂದು ಬಾಟ್ಲಿ ಕಾಂಚ್ ಬಾಟ್ಲಿಯಲ್ಲಿ ಹಾಕಿಟ್ರೆ ಅದು ದ್ರವ ರೂಪಕ್ಕೆ ತಾಳ್ತದೆ ರೀ ಸರ್.
ಹಾಂ
ಈ ಥರ ಒಂದು ಬಾಟ್ಲಿಯಲ್ಲಿ ನಾವು ಶೇಖರಣೆ ಮಾಡ್ಕೋತೀವಿ ಸರ್.
ಹ್ಞೂ ಹ್ಞೂ
ಇದನ್ನ ಹಲ್ಲು ನೋವು ಇರೋ ಜಾಗಕ್ಕೆ ಆ ಥರ ಹಲ್ಲು ಅಳ್ಳ ಒಂದು ಕಾಟನ್ ಹತ್ತಿಯಲ್ಲಿ ಅದ್ದಿ ಆ ಜಾಗಕ್ಕೆ ಇಟ್ರಿ ಸರ, ಈ ಜ್ವಲ್ ಥರ ಕಡಿತೀವಿ ಅಂತೀರಲ್ಲ, ಆ ಥರ ಕಡಿದ್ರೆ ಅದು ಹುಳುಗಳು ಬರ್ತಾವೆ ಬೀಳ್ತಾವ್ರಿ ಸರ್.
ಹ್ಞೂ ಹ್ಞೂ
ಅದು ಅದು ಒಂದು ಸೊಲ್ಯೂಷನ್ ಆಗ್ತದೆ.
ಅಚ್ಚಾ ಅಚ್ಚಾ. ಕರ್ಪೂರದಿಂದ ತಯಾರು ಮಾಡಿದ್ರು.
ಹಾಂ ರೀ ಸರ್ ಸರ್ ಕರ್ಪೂರದಿಂದ ರೀ.
ಹಾಂ, ಓಕೆ.
ಕೆಲವೊಂದು ಈ ನಾಸಿಕ ಔಷಧಿಗಳಂಥೇಳಿ ಇದು ದೇಶಿ ಆಕಳ ಘೃತದಾಗ ಮಾಡ್ತೀವಿ ರೀ ಸರ್. ಇದು ಇದನ್ನು ರಾತ್ರಿ ಮಲಗುವಾಗ ಒಂದು ಎರಡು ಎರಡು ಹನಿ ಮೂಗಲ್ಲಿ ಹಾಕತ್ತಾ ಬಂದ್ರೆ ನೆನಪಿನ ಶಕ್ತಿ, ಲಕ್ವ ಕಾಯಿಲೆಗಳಿರೋರಿಗೆ, ತಲೆಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ, ಶಿರೋರೋಗಗಳಿಗೆಲ್ಲ ರಾಮಬಾಣಂತೆ ಕೆಲಸ ಮಾಡ್ತಾವ್ರಿ.
ಹಾಂ ಹಾಂ ಸರಿ ಮಾಡ್ತಾರೆ.
ಹಾಂ, ಸಂಬಂಧಪಟ್ಟಂಗೆ ರೀ ಅದ್ರದ್ದು ಒಂದು ವಿಡಿಯೋ ಮಾಡ್ಕೋತೀವಿ, ಮಾಡ್ಕೋ ಚೆನ್ನಾಗಿರ್ತದೆ ರೀ.
ಅಚ್ಚಾ ಅಚ್ಚಾ. ಗರ್ಭ ಸಂಜೀವಿನಿ ಅಂದ್ರೆ?
ಹಾಂ, ಏನು ರೀ ಸರ?
ಗರ್ಭ ಸಂಜೀವಿನಿ ಅಂದ್ರೆ ಈ ಏನು ಹೆಣ್ಮಕ್ಳಿಗೆ ಕೊಡೋದು ಅಂತ?
ಹಾಂ, ಹೆಣ್ಮಕ್ಳಿಗೆ ರೀ ಸರ್. ಗರ್ಭಕ್ಕೆ ಈಗ ಫೈಬ್ರಾಯ್ಡ್ ಗಂಟುಗಳಾದ್ರೆ, ಎಂಡೋಮೀಟ್ರ್ ಪಾಯಿಂಟ್ ಏನಾದರೂ ತಿಕ್ಕಾದ್ರೆ ಅಂತ ತಿಳು ಆದ್ರೆ ರೀ ಸರ, ಈ ಮಕ್ಳು ಆಗದೆ ಇರೋದಕ್ಕೆ ರೀ, ಈ ಗರ್ಭಕ್ಕೆ ಸಂಬಂಧಪಟ್ಟಿದ್ದು ಇದ್ರ ಇದ್ರ ಜೊತೆ ಕೆಲವೊಂದು ಚೂರ್ಣಗಳು, ಗುಳಿಗೆಗಳು ಇರ್ತಾವೆ ರೀ ಸರ್.
ಹಾಂ ಹಾಂ ಇದು ಮಾಡ್ತೀರಿ?
ಇದನ್ನು ನಾವು ಇನ್ನೂರು ಎಮ್ ಎಲ್ ಬಾಟ್ಲಿ ಒಳಗೆ ಶೇಖರಿಸಿ ದಿನ ಒಂದು ಟ್ವೆಂಟಿ ಎಮ್ ಎಲ್ ರೀ ಒಂದು ಮೂರು ತಿಂಗಳು ಸೇವನೆ ಮಾಡಿದ್ರೆ ರೀ ಮಕ್ಳು ಆಗದಾರ ಆಗ್ಲಾರವ್ರಿಗೆ ರೀ, ಈ ಗಂಟುಗಳಾಗಿ ಅಂತ ಹೇಳಿ ರಿಮೂವ್ ಮಾಡಿಸ್ಕೋತಾರಲ್ಲ ಸರ್ ಅಂಥವ್ರಿಗೆ ಅವೆಲ್ಲ ಕರಗಿಸ್ತಾವ್ರಿ ಸರ್.
ಹಾಂ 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 ಹೇಳ್ರಿ ಅದ್ರ ಬಗ್ಗೆ.
ಸರ್, ಇದು ಗರ್ಭ ಸಂಜೀವಿನಿ ಅಂತ ಹೇಳ್ರಿ. ಇದು ಇದು ಗೋಮೂತ್ರ ಅರ್ಕದ ಜೊತೆ ಕೆಲವೊಂದು ಗರ್ಭ ಗರ್ಭಕ್ಕೆ ಸಂಬಂಧಪಟ್ಟದ್ದ ಗಿಡಮೂಲಿಕೆಗಳು ಹಾಕಿ, ಉದಾಹರಣೆಗೆ ಇದು ಸರ್ಪಗ ಸರ್ಪಗಂಧ ಬಂತು, ಶತಾವರಿ, ಅಶ್ವಗಂಧ, ಅಶೋಕ, ಲೋದ್ರ, ಈ ಥರ ಕೆಲವೊಂದು ಗಿಡಮೂಲಿಕೆಗಳನ್ನು ಹಾಕಿ ಅದನ್ನು ನಾವು ಚಿನ್ನಿ ಮಿಟ್ಟಿ ಭರಣಿಯಲ್ಲಿ ಈ ಕುದಿಸಿ ಅದನ್ನು ತುಂಬಿಡ್ತೀವಿ ರೀ ಸರ್.
ಹ್ಞೂ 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 ಹಾಂ ಹಾಂ ಎಲ್ಲ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನು ಕುದಿಸ್ತೀರಿ ಅದ್ರಾಗ?
ಹ್ಞೂ ರೀ ಸರ್. ಈ ಅರ್ಕ ತೆಗ್ದಿನ ಬಿಟ್ಟು ಪ್ರೊಸೀಜರ್ ರೀ ಮತ್ತೆ ಇದು ಅರ್ಕನ್ಯಾಗ ಹಾಕಿ ಕುದಿಸುದ್ರಿ ಸರ್.
ಅದ್ರೊಳಗೆ ಅರ್ಕನೂ ಇರ್ತದೆ ರೀ. ಹಾಂ, ರೈಟ್.
ಪ್ಯೂರ್ ಅರ್ಕ್ ರೆಡಿ ಮಾಡ್ಕೊಳ್ರಿ ಫಸ್ಟ್ ಒಂದು ಪಾತ್ರೆಯಾಗ ಹಾಕಿ ಒಲೆ ಮೇಲೆ ಇಟ್ರಿ ಸರ.
ಹಾಂ ಹಾಂ ಹಾಂ
ಇದು ಗರ್ಭಕ್ಕೆ ರಿಲೇಟೆಡ್ ಏನು ಇರ್ತಾವೆ ನೋಡ್ರಿ ಗಿಡಮೂಲಿಕೆಗಳು, ಅವೆಲ್ಲ ಹಾಕಿ ಕುದಿಸ್ರಿ ಸರ.
ಹಾಂ ಹಾಂ ಕುದಿಸ್ತೀರಿ.
ಲಾಸ್ಟ್ ನಾವು ಕೆಂಪು ಕಲ್ಲು ಸಕ್ಕರೆ ಅಂತ ಬರ್ತದ್ರಿ ಸರ್, ಅದನ್ನು ಹಾಕಿ ಕುದಿಸಿಬಿಟ್ಟು ಸೋಸಿ ಇದ್ರಲ್ಲಿ ತುಂಬಿಡುದ್ರಿ ಸರ್.
ಹಾಂ ಹಾಂ
ಇದು ನಲವತ್ತೈದು ದಿನ ಪ್ರೊಸೀಜರ್ ಸರ್. ಇದು ಇದು ಆಮ್ಲೀಯ ವಿಧಿ ಅಂದ್ರೆ ಇದು ಒಂದು ಪ್ರೊಸೀಜರ್ ನಡೀತದ್ರಿ ಸರ್ ಒಳಗಡೆ.
ಹಾಂ ಹಾಂ
ಏನೇ ನಾವು ಗರ್ಭದಲ್ಲಿರುವ ಸೋಂಕುಗಳನ್ನು ಕಳೀಲಕ್ಕಾಯ್ತು, ಗರ್ಭದಲ್ಲಿ ಕೆಲವೊಂದು ಗಂಟುಗಳಾಗಿರ್ತಾವು, ಕೆಲವೊಂದು ಎಂಡೋಮೀಟರ್ ಪಾಯಿಂಟ್ ತಿಕ್ಕಾಗಿರ್ತದೆ, ಕೆಲವೊಬ್ಬರು ಮಕ್ಕಳಾಗದೇ ಇರೋ ಸಮಸ್ಯೆಗೂ ಕೂಡ ಇದು ಗರ್ಭ ಸಂಜೀವಿನಿ.
ಹಾಂ ಹಾಂ ಹಾಂ
ಇದು ಹೆಸರೇ ಬಂದ್ಬಿಟ್ಟು ಸಂಜೀವಿನಿ ಥರ ಕೆಲಸ ಮಾಡ್ತದೆ ರೀ
ಹಾಂ ಬಟ್ ಇದು ಗರ್ಭ ನೀವು ಎಷ್ಟು ವರ್ಷ ಐತ್ರಿ ಇದು ಕೊಡಕತ್ತು?
ಸರ್. ಇದನ್ನು ಕೊಡಾಕತ್ತ ಒಂದು ಐದು ವರ್ಷ ಆಯ್ತು ರೀ ಸರ್. ನಾವು ಹಾಂ
ರೈಟ್. ಐದು ವರ್ಷನಾಗ ಯಾವಾರು ರಿಸಲ್ಟ್ ಬಂದವ್ರೆ?
ಸಾಕಷ್ಟು ಸರ್, ಸಾಕಷ್ಟು ರೀ, ಸಾಕಷ್ಟು.
ಅಂದ್ರೆ ಗರ್ಭಧಾರಣೆ ಮಾಡ್ಲಾರ ಹೆಣ್ಣು ಮಕ್ಕಳಿಗೆ ಗರ್ಭಧಾರಣೆ ಮಾಡಿದ್ದಾರೆ.
ಇಪ್ಪತ್ತೈದರಿಂದ ಮೂವತ್ತೈದು ವರ್ಷ ಒಳಗಡೆ ಇರ್ಬೇಕ್ರಿ ಸರ.
ಹಾಂ
ಅವ್ರಿಗಿರೋ ಗರ್ಭಕೋಶದಲ್ಲಿ ಏನಾದರೂ ಇನ್ಫೆಕ್ಷನ್ಗಳು ಇರ್ತಾವಲ್ರಿ ಸರ್, ಅದು ಸರಿಪಡಿಸ್ತೀವಿ ರೀ ನಾವು.
ಹಾಂ
ಅದು ಕೆಲವೊಂದು ಗರ್ಭ ನಿಂದ್ರಲಿಕ್ಕೆ ನಾವು ಕೆಲವೊಂದು ಔಷಧಿಗಳು ಇದ್ರ ಜೊತೆ ಕೊಡ್ತೀವಿ ರೀ ಸರ್.
ಹಾಂ
ಹತ್ತು ಹಲವಾರು ಸರ್ ಇಂಥವು ಕೇಸ್ಗಳು ಸಕ್ಸಸ್ ಆಗಿದ್ರಿ.
ಹಾಂ
ಈ ಥರ ಮ್ಯಾಚೂರ್ ಬೇಗ ಮ್ಯಾಚೂರ್ ಆಗಿರಲ್ರಿ ಕೆಲವೊಬ್ರು, ಇಪ್ಪತ್ತೈದು ಮೂವತ್ತು ಆದ್ರೂ ರೀ, ಅಂಥವ್ರಿಗೆ ಈ ಔಷಧಿ ಕೆಲಸ ಮಾಡ್ತದ್ರಿ.
ಸರಿ, ಮಾಡ್ತದೆ.
ಮಕ್ಳು ಆಗದೆ ಇರೋದಕ್ಕೆ ಗರ್ಭಕೋಶದಲ್ಲಿ ಏನಾದರೂ ಏನಂತೀರಿ ನೀವು ಪಿ ಸಿ ಓ ಡಿ ಸಮಸ್ಯೆ, ಇರ್ರೆಗ್ಯುಲರ್ ಪೀರಿಯಡ್ ಅಂಥವೆಲ್ಲ ಸರಿಪಡಿಸೋ ಶಕ್ತಿ ಇರ್ತದೆ ರೀ. ಇದ್ರ ಒಟ್ಟಿಗೆ ಕೆಲವೊಂದು ಮೆಡಿಸಿನ್ಗಳು ಕೊಡ್ತೀವಿ ರೀ ಸರ್ ನಾವು, ಪೌಡ್ರು ವಟಿಗಳು ರೀ.
ಶಕ್ತಿ ಅದ. ಕೊಡ್ತೀರಿ ಇದ್ರೊಟ್ಟಿಗೆ. ಬಟ್ ಸಕ್ಸಸ್ ಆಗತ್ತೆ ರೀ ಒಟ್ಟು.
ಒಟ್ಟು hundred percent success success ರೀ sir.
Okay okay, thank you thank you madam.
ಹ್ಞೂ ಹೌದು. ಇದನ್ನ ಈ ಥರ ಬಾಟ್ಲಿ ಒಳಗೆ ಶೇಖರಣೆ ಮಾಡ್ತೀವಿ ಸರ್. ಇನ್ನೂರು ಎಮ್ ಎಲ್ ಬಾಟ್ಲಿ ಒಳಗೆ ದಿನಕ್ಕೆ ಒಬ್ಬ ವ್ಯಕ್ತಿಗೆ ಇಪ್ಪತ್ತು ಎಮ್ ಎಲ್ ರೀ ಬೆಳಿಗ್ಗೆ ಖಾಲಿ ಹೊಟ್ಟಿ ತೊಗೊಂಡು ಈ ತಗೋತಾ ಬಂದ್ರೆ ಒಂದು ಮೂರು ತಿಂಗಳಲ್ಲಿ ಗರ್ಭಧಾರಣೆ ಆಗ್ತದ್ರಿ ಸರ್ ಅವ್ರಿಗೆ, ಮಕ್ಳು ಆಗದೆ ಇರೋರಿಗೆ.
ಹಾಂ, ಅದ್ರಾಗ ಮಾಡಿ ಕೊಡ್ತೀರಿ. ಹಾಂ, ಓಕೆ ಓಕೆ, ಮಕ್ಕಳಾಗದೇ ಇರೋರು.
ಈಗ ಏನೇ ನಾವು ಈಗ ವೈಟ್ ಹೋಗ್ತದ ಅಂತ ಹೇಳ್ತಿರ್ತಾರೆ, ಅವ್ರಿಗೆ ಕೂಡ ಇದ್ರೊಟ್ಟಿಗೆ ಕೆಲವೊಂದು ಮೆಡಿಸಿನ್ ಕೊಡ್ತೀವಿ ರೀ ಸರ್.
ಹಾಂ ಹಾಂ,
ಆಲ್ಮೋಸ್ಟ್ ಆಲ್ ಗರ್ಭ ಅಂತ ಬಂದರೆ ಇದನ್ನ ಕೊಟ್ಟಿಂದ ಮುಂದಿನ ಕೆಲಸ ರೀ ಸರ್. ಇದೇನೇ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಿರ್ತಾರೆ ಸರ್.
ಮಾಡ್ತದೆ ರೀ.
ಅದ್ರೊಟ್ಟಿಗೆ ಇನ್ನಷ್ಟು ಫಾರ್ಮುಲಾಗಳು ನಾವು ಆ್ಯಡ್ ಮಾಡಿಕೊಂಡು ಕೊಟ್ಟಿದ್ದಲ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರ್ತದೆ.
Okay okay, thank you madam, thank you.
ಹೌದು, okay. Biscuit ಒಟ್ಟ ಇಲ್ಲ.
ಹಾಂ, ಅದೇ ಭಾಳ ನೋಡ್ರಿ. ಅದು ಕುರ್ಕುರೆ ಜಾಸ್ತಿ ರೀ.
ಅದಕ್ಕೆ ಅಲ್ಲಿ ಮೆಡಿಸಿನ್ ತೊಗೊಂಡ್ರು ಪುಣ್ಯಾತ್ಮವ ತಲೆಯಿಂದ ಅಳ್ದಾನಂದ್ರೆ ದೊಡ್ಡದು ನಿಮ್ಮದು.
ಹ್ಞೂ, ತಲೆಂದು ಏನಿಲ್ಲ ನೋಡ್ರಿ, ಒಂದು ಏನಿಲ್ಲ, ಈ ಬಿಲ್ಲಾರ್ದಂಗೆ ಹೋಗ್ಯದ.
ತಲೆಯಾಗ ಬಂದು ಹೋಗುದೇ ಇಲ್ಲ ನಾವು. ಹ್ಞೂ ಹ್ಞೂ ಮತ್ತು ದೈವ ಇಲ್ಲ ಈಗ ಯಾಕೆ ಇದು ಮಾಡ್ಬೇಕಂತ ಹೇಳು.
ಆಕಿನ ದಶೆ ನಾ ಚಿಂತೆ ಮಾಡ್ಕ ಹಿಂಗಾಗಿ.
ಹಾಂ, ಈ ಕಡೆ ಬಾ, ಈ ಕಡೆ ಈ ಅಕ್ಕನ ಮಾತಾಡ್ಬೇಕು.
ಆಗ ಅಂಗಾಲಾಗ ಅಂಗೈಯಾಗ ಕಂಡ್ರೆ ಹೋಗಲ್ರಿ ಅಣ್ಣ, ನಾ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ಹಂಗಲ್ಲ ಕಂಡಿಲ್ರಿ.
ಕಂಡಿಲ್ಲ ಮುಗೀತು, ಈಕಿಂದು ಕಮ್ಮಿ ಆಗ್ತದ.
ಹ್ಞೂ ಹ್ಞೂ
ಅದು ಕಮ್ಮಿ ಆಗ್ಯದ. ಈಕಿ ಬೇಕ್ರಿ ಐಟಮ್ ಬಿಡ್ಲಾರ್ಕನು ಇನ್ನಾನು ಮತ್ತೆ ಮತ್ತೆ ಹರಡ್ಕೊತ ಹೊಂಟದ ದೇಹದಾಗ.
ಹಾಂ ನೋಡಿರಿ,
ಬೇಕ್ರಿ ಐಟಮ್ ಏನೂ ಇಲ್ಲ, ಸಾತ್ವಿಕ ಆಹಾರ. ಎಷ್ಟು ಬೇಗ ಪಚನ ಆತ ನೋಡ. ಅನ್ನ ರೊಟ್ಟಿ ಇಂಥದೇ ಊಟ ಮಾಡೋದು. ಇಂಥದ್ದು ಗೋಧಿದು ಉಂಡ್ರು ತುಪ್ಪ ಬಳಸ್ಕೊಂಡೇ ಊಟ ಮಾಡೋದು. ಗೋಧಿದು ಏನೇ ಸಜ್ಜಕ ಉಳ್ಳಿ ಚಪಾತಿ ಉಣ್ಣಿ ತುಪ್ಪ ಇಲ್ಲಾರ ಊಟ ಮಾಡಕ್ಕೆ ಹೇಳ್ಬೇಕು.
ಸೈಯಂದು ಹೊಟ್ಟೆ ಮುಟ್ಟಲ್ರಿ ಆಕಿ.
ಮನೆಗೆ ತುಪ್ಪ ಉಂಡ ಮ್ಯಾಲ.
ಉಣ್ಬೇಕು, ಬೆಲ್ಲದ್ದು ಉಣ್ಬೇಕು, ಉಣ್ಬೇಕು.
ಸೈಯಂದೇ ಉಣದಲ್ರಿ ಒಟ್ಟ ತುಪ್ಪ ಮನೆಗೆ ಯಾವ್ರಿ ಇನ್ನ.
ಯಾಕೆ ಹೇಳು, ಬಂದದಪ್ಪ ನಮ್ಗೆ ಏನೋ ಒಂದು ಸುಮ್ಮ ಸಣ್ಣ ಮಕ್ಳದೀವಿ, ಯಾಕೆ ಈ ಥರ ಬಂದ ಇದೊಂದು ಒಂದು ಐದಾರು ತಿಂಗಳು ಹೇಳ ನಿಂದ್ರ ನೋಡಮ್ಮ ಅಂತೇಳಿ ನಮ್ಮ ಕಡೆ ಪ್ರೆಷರ್ ಹಾಕಿ ಮಾಡ್ಕೋಬೇಕು.
ಹ್ಞೂ
ನೀವು ಕೇಳ್ಬೇಕು, ನನ್ನ ನಂಬರ್ ಇರ್ತದೆ ಇಲ್ರಿ ಅಕ್ಕ ಇವತ್ತು ಉಣಂಗೆ ಉಂಡಿನ್ರಿ ಇದು ಅಂತ ಹೇಳೋದು ಒಂದೊಂದು ಬಿಡ್ಲಾಕಾಲಾರು. ಅದನ್ನ ನಾ ಹೇಳ್ತೀನಿ, ಉಂಡ್ರೆ ಅದನ್ನ ಏನು ಮಾಡ್ಕೋಬೇಕಂತ.
ಹ್ಞೂ
ಮೊಸರು ಮಜ್ಜಿಗೆ ಉಣ್ಣಂಗೆ ಆಗಿಬಿಡ್ತದೆ ನೀನು ಭಾಳ. ಹಾಲು ಉಣ್ಬೋದು, ಅವತ್ತು ಮೊಸರು ಉಣ್ಬಾರ್ದಕ್ಕಿ.
ಹ್ಞೂ
ಹ್ಞೂ ಹ್ಞೂ ಬರ ಹ್ಞೂ
ಹೇಳೋದು ಅರ್ಥ ಆಯ್ತಾನು? ಇವತ್ತು ಮೊಸರು ಉಣ್ಬೋದು, ಅವತ್ತು ಹಾಲು ಉಣ್ಬಾರ್ದಕ್ಕಿ. ಎರಡೂ ವಿರುದ್ಧ ಆಗ್ಯತ್ತಾವಂತಾನೆ ಅವ್ರು ಬ್ಯಾಡೆ ಅಂತ ಹೇಳ್ಬಿಡ್ತೀವಿ ನಾವು.
ಎರಡು ಎರಡು ಒಮ್ಮೆ. ಹ್ಞೂ
ಅಕಸ್ಮಾತ್ ಉಣು ಜೀವ ಉಣುದೆ, ಇವತ್ತು ಮಜ್ಜಿಗೆ ಸಾಂಬಾರು ಹಾಲ ಸಜ್ಕ ಉಂಡು ಹಿಂದಗಡೆ ಅನ್ನ ಮಜ್ಜಿಗೆ ಸಾಂಬಾರು ಉಂಡು ಬಿಡ್ತೀವಲ್ಲ, ಅವ್ರು ಬ್ಯಾಡೆ ಅಂತ ನಾವು ಯಾಕೆ ಹೇಳ್ತೀವಿ ಅಂದ್ರೆ ವಿರುದ್ಧ ಆಗ್ತಾವ ಅವು.
ಹ್ಞೂ ಹ್ಞೂ
ಸುಮ್ಮನೆ ತೊಗೊಳಕತ್ತೀರಿ ಅಂದ್ರೆ ಒಂದು ಸಾಫ್ ಮಾಡ್ಕೊಂಬಿಡ್ಲಿ ಅಂತೇಳಿ. ಹೋಗು ಸಮಸ್ಯೆ ಈಕಿಂದು ಕೆಲವೊಂದು ಹೋಗಲ್ಲ, ಹೇಳ್ಬಿಡ್ತೀನಿ ನಾನು. ಈಕಿಗೆ ಹೋಗುದದು ಪೂರ್ತಿ.
ಹ್ಞೂ
ಹ್ಞೂ
ಅದಕ್ಕೆ ಹೇಳ್ತೀನಲ್ಲ, ಕರೆಕ್ಟಾಗಿ ಊಟ, ಹೊಟ್ಟೆ ತುಂಬ ಊಟ, ಬೇಕ್ರಿ ಐಟಮ್ ಏನೂ ಇಲ್ಲ, ಚುರುಮುರಿ ಥರ ಈ ಥರ ಪಿತ್ತಕ್ಕಾಗು ಏನೂ ತಿನ್ನೋದಿಲ್ಲ. ಅತಿ ಹುಳಿ ಉಪ್ಪು ಖಾರ ಭಾಳ ಕಮ್ಮಿ. ದೋಸೆ ಇಡ್ಲಿ ತಿನ್ನಂಗಿಲ್ಲ.
ಹುಳಿ ಭಾಳ ತಿಂತಾಳ್ರಿ,
ದೋಸೆ ಹ್ಞೂ ಅದಕ್ಕೆ ಆಗಾಕತ್ತದ ಆಕಿ.
ಹುಳಿ ತಿನ್ಬಾರ್ದು. ಹ್ಞೂ
ಹುಳಿ ಹುಳಿ ಭಾಳ ತಿಂತಾಳ್ರಿ,
ಒಟ್ಟ ತಿನ್ಬೇಡವಿ.
ಅದಕ್ಕೆ ಹೋಗಲಾಗ್ಯದ ಅದು.
ಇನ್ನು ಮ್ಯಾಲಿಂತ ಮುಂಜಾನೆ ಎದ್ದುಗಡೆ ಬಿಸಿ ರೊಟ್ಟಿ ಎರಡು ಸ್ಪೂನ್ ತುಪ್ಪ ಹಾಕಿ ಒಂದು ಈಟೆ ಬೆಳ್ಳುಳ್ಳಿ ಖಾರನಾಗ ಕಲಸಿ ಅದನ್ನ ಹೊಟ್ಟೆ ತುಂಬ ಉಣಿಸ್ಬಿಡಾಕಿ.
ಭಾಳ ಹುಳಿ ನೋಡ್ರಿ. ಹುಣ್ಸಿಕಾಯಿ ತಿನ್ನೋದು,
ಬೆಲ್ಲ ತುಪ್ಪ ನಡೀತೀರಿ ಬೇಕಂದ್ರೆ.
ಹ್ಞೂ
ಮಾವಿನಕಾಯಿ ತಿನ್ನೋದು,
ಬೆಲ್ಲ ತುಪ್ಪ ರೀ.
ಆರಾಮ್ ರೀ ಅಣ್ಣ, ಆರಾಮ್.
ಹ್ಞೂ
ಮಾವಿನಕಾಯಿ ಭಾಳ ತಿಂತಾಳೆ.
ಸತ್ರು ತಿನ್ನಕ್ಕೆ ಹೋಗ್ಬಾರ್ದು ನೀನು. ಹ್ಞೂ ದಯವಿಟ್ಟು ತಿಂದು ಏನು ತಿಂದ್ರು ಆಕಿ ಪಿತ್ತಕ್ಕೆ ಆಗಾಕತ್ತದ, ಅಂದ್ರೆ ದೇಹದಾಗ ಪಿತ್ತಕ್ಕೆ ಟ್ರಾನ್ಸ್ಲೇಟ್ ಆಗ್ಲಾಕತ್ತದ.
ಹೊಟ್ಟೆ ಕಡಿತದ ತಳತಳ.
ನೋಡಿ.
ಅದೇ ಹೇಳಾಕತ್ತೀನಿ, ಅದೇ ಪಿತ್ತಕ್ಕೆ ಆಗ್ಲಾಕತ್ತದ. ಆಕಿ ನೋಡಿದ್ರೆ ಹೇಳ್ಬಿಡ್ಬೋದು ಹಿಡಿದ್ರೇ.
ಬಿಜಾಪುರ ಹೋಗಿ
ದಯವಿಟ್ಟು ಅಲ್ಲಿ ಹೋಗಿ ಪಾಪ ಇಷ್ಟು ಖರ್ಚು ಮಾಡಿ ಎರಡು ವರ್ಷಗಟ್ಟಲೆ ಅವಶ್ಯಕತೆ ಇಲ್ಲ.
ಹೌದು ಏಳು ವರ್ಷ ರೀ.
ಹ್ಞೂ ಏಳು ವರ್ಷ ಕೊಡ್ಸಾಕತ್ತಿ ಔಷಧ, ವಿಚಾರ ಮಾಡಿ ನೀನು.
ಹಾಂ ಹಾಂ
ಆ ಔಷಧಿ ತೊಗೊಂಡು ಬೇಕಾದ್ರೆ ಬೇರೆ ಥರ ಎಫೆಕ್ಟ್ ಆಗ್ತಾವ ಹೊರತಾಗಿ ನಿನಗೆ ಅದು ಕಮ್ಮಿ ಆಗಾಕತ್ತಿಲ್ಲ. ಅದನ್ನು ಕಮ್ಮಿ ಆಗ್ಬೇಕಾದ್ರೆ ಕರೆಕ್ಟಾಗಿ ಔಷಧಿ ಮಾಡಿಕೊಂಡು ಪದ್ಧತಿನೂ ಬದಲಾಯಿಸ್ಕೋಬೇಕು.
ಅವರು ನಮ್ಮ ಊರವ್ರು ಬಂದು ಒಯ್ದಾರಲ್ರಿ.
ಹ್ಞೂ ಹ್ಞೂ
ಈಕಿ ತಗೋಲಾರಕ್ಕೆ ನಾ ಬ್ಯಾಸತ್ತು ಬಿಡ್ತೀನಿ ಬಿಡ್ತೀನಿ ಬಿಟ್ಟಿಂದ ಅವ್ರಿದ್ರ ಬೈದರು, ನೀನು ಸಾಲಿ ಪೀಲಿಗೆ ಎಲ್ಲಾರ ಹಚ್ತಿದ್ದಿ ಕರ್ಕೊಂಡೋಗಿ ಎಂಟು ದಿನದಾಗ ಮೇಯಿಸ್ತಾರಂದಾರ ಅವರು ಅಂತ ನಾನು ಬಂದೀವಿ ರೀ.
ಹೌದು ಹೌದು. ಹ್ಞೂ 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 ಎಂಟು ದಿನದಾಗ ಆಗಲ್ಲ,
ಹ್ಞೂ
ಇಲ್ಲ ನಾ ಹೇಳಕತ್ತೀನಿ ರೀ, ನಾ
ಮಾಯ್ಸಾಕ ಎಂಟು ದಿನದಾಗ ಆಗಲ್ಲ, ಇಲ್ಲ ಪ್ರಯತ್ನ ಅದ.
ಹ್ಞೂ
ಹೇಳಕತ್ತೀನಿ ರೀ.
ಆದ್ರೆ ಸಿಮ್ಟಮ್ಸ್ ಬರ್ತಾವ, ಅಂದ್ರೆ ಲಕ್ಷಣಗಳು ಬರ್ತಾವ ಒಂದು
ಹ್ಞೂ ಹ್ಞೂ
ಹ್ಞೂ ಹ್ಞೂ
ತಿಂಗಳದಾಗ ಲಕ್ಷಣಗಳು. ಅಂದ್ರೆ ಈ ಸದ್ ಇಲ್ಲಿ ಪೂರ್ತಿ ವೈಟ್ ಕಾಣ್ತದೆ, ಇಲ್ಲಿ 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 ಇಲ್ಲಿ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಬಂದವ್ರಿ ಹಂಗೆ ಬರಾಕತ್ತ ಸಾಲಿ ಮನೆಗೆ.
ಸಾಸಿವೆ ತಾಳ ಥರ ಚಿಕ್ಕಿ ಕುಂದಿರ್ತಾವ, ಕಪ್ ಕಪ್ ಕಪ್ಪ. ಹ್ಞೂ ಬರ್ತಾವ ಬರ್ತಾವು. ಇನ್ನ ಆಕಿ ಏನೂ ಬಿಟ್ಟಿಲ್ಲಲ್ಲ ಚಟ.
ಹ್ಞೂ
ಹ್ಞೂ
ಸದ್ದು ಹೋಗಿ ನಾವು ಹೇಳಿದ್ದು ಬಿಡ್ಸವ, ಅರ್ಧಕ್ಕರ್ಧ ತಾನೇ ಸಗ ಕಮ್ಮಿ ಆಗಿಬಿಡ್ತದ.
ಆಯ್ತು ತಗೋರಿ, ನೀವು ಹೇಳ್ದಂಗೆ ಮಾಡ್ತೀವಿ ತಗೋರಿ.
ಹಾಂ ದಯವಿಟ್ಟು ಉದ್ದಿನ ಬ್ಯಾಳಿ ಬರ್ತದಲ್ಲ ಕಾಳುಗಳಾಗ, ಉದ್ದಿನ ಬ್ಯಾಳಿ ಅಲಸಂದಿ ಜೀರೋ ಒಟ್ಟ ತಗೋಬಾರ್ದಕ್ಕಿ.
ಹ್ಞೂ ಅಲಸಂದಿ, ಉದ್ದಿನ ಬ್ಯಾಳೆ.
ಹ್ಮ್
ಹ್ಞೂ ಕಾಯಿಪಲ್ಯದಾಗ ಪದರಗಡ್ಡೆ ಬರ್ತದಲ್ಲ, ಕ್ಯಾಬೇಜ
ಹ್ಞೂ
ಹ್ಮ್
ಕ್ಯಾಬೇಜ ಬೆಂಡೆಕಾಯಿ ಇವೆರಡು ಒಟ್ಟ ಇಲ್ಲ, ತಿನ್ನಂಗೇ ಇಲ್ಲ.
ಹ್ಞೂ ಇಲ್ಲನ್ರಿ. ಹ್ಞೂ
ಹಾಂ, ಹಾಲು ಮೊಸರು ಉಣಂಗಿಲ್ಲ.
ಹ್ಞೂ
ತುಪ್ಪ ಬೇಕಾದ್ರೆ ಕುಡಿಬೋದು ಆಕಿ.
ಹ್ಮ್
ಇವತ್ತು ಇಲ್ಲೇ ಔಷಧಿ ಬಿಟ್ಟು ಹೋಗಿ ತುಪ್ಪ ಕುಡ್ಕೋತೀರ ನಾವು ಯಾಕೆ ಕಪ್ಪಾಗಲ್ಲ ಹೇಳ್ತೀನಿ ನಾನು.
ಆಯ್ತು ಆಯ್ತು
ಹಾಂ, ದಯವಿಟ್ಟು ತುಪ್ಪ ಉಣಿಸ್ರಿ ಆಕಿಗೆ.
ಆಯ್ತು ತಗೋರಿ.
ತುಪ್ಪ ಏನೇ ವಿಷಕ್ಕೆ ತಿರುಗ್ತದಲ್ಲ ಅಂದ್ರೆ ನಾ ಹೇಳಕತ್ತೀನಲ್ಲ, ಬೇಡ.
ಯಾವ ತುಪ್ಪ ಉಣಸ್ರ ನಡಿತದನ್ರಿ?
ಆಕಳು
ಆಕಳ ಆಕಳ ತುಪ್ಪ.
ಆಕಳ ತುಪ್ಪನೇ.
ಪ್ಯೂರ್ ಜವಾರಿ ಆಕಳು ತುಪ್ಪ ಊಟ ಮಾಡಿಸ್ರಿ ಆಕಿ.
ಮನ್ಯಾಗ ಇಷ್ಟ್ ದಿನ ಐತ್ರಿ ಈಗ ಬದ್ಕೊಂಡದ ಆಕಳ.
ಹ್ಞೂ, ಇರಲಿ. ಎಲ್ಲಾರು ನಿಮ್ಮ ಬೊಮ್ಮನಹಳ್ಳಿ ಹಳ್ಳಿ ಅದ,
ಹ್ಮ್
ಹ್ಞೂ
ಎಲ್ಲಾರು ಕೇಳಿ ಕೇಸ್ ತಗೋರಿ. ಇಲ್ಲ ಇನ್ನೂ ಒಂದು ವಾರ ನೋಡಿರಿ, ಇಲ್ರಿ ಯಾಕೋರ ನಾನು ತುಪ್ಪನೇ ಸಿಗಲ್ಲಾಗ್ಯದ ಅಂದ್ರೆ ನಾ ಕಳಿಸ್ಕೊಡ್ತೀನಿ.
ಇಲ್ರಿ, ಮನ್ಯಾಗ ಒಂದಿಟ್ಟು ಪಾವು ಕಿಲೋ ಕಮ್ಮಿ
ಹ್ಮ್
ಹ್ಞೂ ಹ್ಞೂ ಇಲ್ಲ, ಎಲ್ಲಿ
ಹಂಗೆ ಆದ್ರಿ. ಆಕಳ ಒದ್ರೂ ಇಟ್ಟಿವಿ.
ಹ್ಮ್
ಸಿಗಲ್ರಿ ಅಂತಂತ ನನಗೆ ಫೋನ್ ಮಾಡಿರಿ, ನಾ ಕಳಿಸ್ಕೊಡ್ತೀನಿ.
ಇಲ್ರಿ, ತುಪ್ಪ ಸಿಗ್ತದ, ರಗಡ್ ಸಿಗ್ತದ್ರಿ ಅಲ್ಲಿ.
ಹೇಳೋದು ಅರ್ಥ ಆಗಿರ್ಬೇಕಲ್ಲ, ರಿಸಲ್ಟ್ ಬರಬೇಕು.
ಹ್ಮ್
ಸಣ್ಣ ಮಕ್ಕಳು ಇವ್ರು ನಮ್ಮನ್ನ ಎಷ್ಟು ನೆನೆಸ್ತಾರ ನಮಗೆ ಗೊತ್ತಿರ್ತದೆ.
ಇಲ್ರಿ, ಸಿಗ್ತದ.
ಹ್ಮ್
ಇಲ್ರಿ,
ಕೆಲವೊಬ್ರು ಆರಾಮ್ ಮಾಡ್ಕೊಂಡವ್ರು ನಮ್ಗೆ ಇನ್ನೂ ಕಾಂಟ್ಯಾಕ್ಟ್ನಾಗ ಇರ್ತಾರೆ, ಅದೇ ಒಂದು ಖುಷಿ ನಮಗೆ.
ಸಿಗ್ತದ್ರಿ ಅಲ್ಲಿ. ಹಾಂ, ಸಿಗ್ತದ.
ಹಾಂ, ಸಿಗ್ತದ ಸಿಗ್ತದ.
ಹ್ಞೂ
ಮೊಳಕಾಲು ಬಲ್ಲಿ ನೋಡಮ್ಮ ಎಷ್ಟು
ಮೊಳ್ಕಾಲು ಮೇಲೆ ಸ್ವಲ್ಪ.
ಅಲ್ಲಿಗೆ ಅದ ಕರೆಕ್ಟಾಗಿ ಮಾಡ್ಕೊ. ನೀ ಔಷಧಿ ತಂದಿಷ್ಟು ಗುಳಿಗೆ ಅಲ್ಲಿ ಇಟ್ಟಾಳ ಅಂತಾಳ ಈಕಿ, ಡೌಟೇ ನನಗೆ. ಹಾಂ, ಇಲ್ಲ ಮಾಡ್ಕೋಬೇಕು
ಹ್ಞೂ ಮತ್ತೆ
ಕರೆಕ್ಟ್ ರೀ, ನೀವು ಹೇಳೋದು ಮೇಡಮ್ ಕರೆಕ್ಟ್ ರೀ.
ನೀವು, ನಾವು ಏನು ಅಲ್ಲಿ ಇಲ್ಲಿ ತಾ ರೂಪಿಸ್ಕೋಬೇಕು.
ಹೌದು ರೀ.
ನೀವು ಕೊಡಿಸ್ತೀರಿ, ನಾ ಕೊಡ್ತೀನಿ ಪಾಪ,
ಈಗ ರೀ ಒಬ್ಬ
ಹ್ಮ್
ಆಕಿಗೆ ಜವಾಬ್ದಾರಿ ಇರ್ಬೇಕದು. ಹ್ಞೂ ಹ್ಞೂ
ಒಬ್ಬ ಮುತ್ಯ ಬಂದಿದ್ದ ನಿರಂಜನ್ ರೀ. ನಂದು ಅಡವ್ಯಾಂದು ಕರಿ ಸಾಸಿ ಬರ್ತದಲ್ಲ ರೀ, ಅದು ಹುರಿದಕ್ಕೆ ಅದು ಅರ್ಧ ಹಚ್ಚು ಅಂತ ಹೇಳ್ದನ್ ರೀ.
ಹ್ಞೂ ಹ್ಞೂ ಹ್ಞೂ
ಅದು ಹಚ್ಚಿಂದ ಅದು ಹಿಂತಲಿದು ಓಟು ಗಾಯ ಬತ್ತು ನೋಡಿರಿ.
ಹ್ಞೂ ಗಾಯ.
ಅದು ಹಚ್ಚಿದನ್ ರೀ ನೋಡಮ್ಮ ಅಂತೇಳಿ. ಇದು ಬೆಳ್ಳಂದು ರೀ, ಹಿಂಗೆ ಪೂರ ಕರ್ಗೆ ಹಾಕೋತ ಬತ್ರಿ ಅದಕ್ಕೆ.
ಹ್ಞೂ ನೋಡಿ ಮತ್ತೆ ಅದು ಮತ್ತೆ ಯಾಕೆ ಟ್ರೈ ಮಾಡಲಿಲ್ಲ ನೀವು?
ಅವು ಸಿಗಲಿಲ್ಲ ರೀ, ನಾವು ಹೋಗ್ಲಿಲ್ಲಲ್ಲ ಅಡವಿಗೆ.
ಹಾಂ, ಕರಿ ಸಾಸಿವೆ ಎಂಥದ್ದು ಹೇಳು, ಕರಿ ಸಾಸಿವೆ.
ಅಡವ್ಯಾಗ ಇರ್ತಾವಲ್ಲ ರೀ ಅವು, ಇಸದಂಥವು ಮುಳ್ಳು ಮುಳ್ಳು ಇರ್ತಾವಲ್ಲ ರೀ.
ಇಲ್ಲ, ಗೊಳಗೊಳಗೆ ಬೀಜ ಏನ್ರಿ?
ಒಳಗ ಮಕ್ಳು
ಹ್ಞೂ
ಹ್ಮ್ ಮತ್ತೆ
ಈಗೆಲ್ಲ ಮತ್ತು ಹೌದಿಲ್ಲ ಜೀವನ.
ಕೊಡ್ತಾವ ಮಕ್ಕಳು ಅಂತೇಳಿ ಭಾಳ ನನ್ನಂಥ ಸಣ್ಣ ಅದಕ್ಕಿನೇ ಬೇಡ.
ಹ್ಞೂ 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 ಅದೇ ಅದೇ, ಏನೂ ತಲೆ ಕೆಡ್ಸ್ಕೊಬೇಡ, ಹೇಳ್ತೀನಿ ನಾನು.
ಹ್ಞೂ ಪತ್ತೆ ಹೇಳ್ರಕಿ ಬರೀ ಅಂಗಡ್ಯಾಗ ಮಾತ್ರ ಬಿಡುದಿಲ್ಲ.
ಹಾಂ ರೀ.
ಹಾಂ, ಈಗ ನೋಡಿರಿ, ಈಗ ಎಷ್ಟು ಆಕಳುಗಳಿವೆ ಮೇಡಮ್ ಈಗ?
ಹಲೋ ಸರ್, ಒಂದು ಹನ್ನೆರಡು ಆಕಳುಗಳು ಅದಾವೆ ರೀ ಸರ್. ಒಂದು ಎಳತೀವ್ ರೀ, ಒಂದು ವಾರ್ಗಿವ್ ರೀ.
ಹಾಂ,
ಇವು ಸಣ್ಣ ಪುಟ್ಟ ಕರುಗಳೆಲ್ಲ ಒಂದು ಆರೇಳು ಅದಾವೆ ರೀ ಸರ್.
ಆರೇಳು ಕರುಗಳದಾವೆ ರೀ.
ಹ್ಞೂ ರೀ, ಆರೇಳು ಕರುಗಳು ಮಾಡ್ಕೊಂಡ್ರಿ.
ಹಾಂ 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 ರೀ
ಈ ಥರ ಔಷಧಿಗಳು ಇವಕ್ರಿಂದ ಮೂತ್ರ ಬಳಸ್ಕೋತೀವಿ ರೀ ಸರ್, ಇದ್ರ ಸಗಣಿ ಬಳಸ್ಕೋತೀವಿ ರೀ.
ಹಾಂ ರೀ.
ಇವನ್ನೆಲ್ಲ ಬಳಸ್ಕೊಂಡು ಮೆಡಿಸಿನ್ ಮಾಡ್ಕೋತೀವಿ ರೀ ಸರ್ ಕೆಲವೊಂದು ಕಾಯಿಲೆಗಳಿಗೆ.
ಹಾಂ, ಇವು ಬಿಟ್ಟರೆ ಮತ್ತೆ ಆಕಳಿಲ್ಲ, ಇಷ್ಟೇ ಆಕಳು ರೀ ಈಗ ನೀವು.
ಒಂದು ಕಡೆ ನಮ್ಮ ಬ್ರದರ್ ಬಲ್ಲಿ ಒಂದು ಆರು ಅದಾವೆ ರೀ ಸರ್, ಅವು ಹೈನುಗಳು.
ಅವು ಬೇರೆ ಕಡೆ ಅದಾವೆ ರೀ.
ಹ್ಞೂ ರೀ ಸರ್, ಅಲ್ಲಿಂದ ಮೂತ್ರನ ಕಲೆಕ್ಟ್ ಮಾಡ್ಕೋತೀವಿ ರೀ ಸರ್.
ಅಲ್ಲಿಂದು ಮೂತ್ರ ಕಲೆಕ್ಟ್ ಮಾಡಿ.
ಅಲ್ಲಿ ಒಂದು ಸ್ವಲ್ಪ ಮೇವಿಂದು, ಇಲ್ಲಿ ನಮ್ಮದು ಒಂದು ಸ್ವಲ್ಪ ನೀರಿನ ಪ್ರಾಬ್ಲಮ್ ಅದ ರೀ.
ಹಾಂ
ಅಲ್ಲಿ ಹಸಿರು ಅದು ಮಾಡೀವಿ ರೀ ಸರ್, ಮೇವಿನ ಗಡ್ಡೆ ಅದು.
ಹಾಂ
ಇವು ಕಸಾಯಿ ಖಾನೆಗೆ ಹೋಗು ಮಾತ್ರ ನಮ್ಮ ಹತ್ರ ಇಟ್ಕೋತೀವಿ ರೀ ಸರ್. ಇವು ಕಸಾಯಿ ಖಾನೆಗೆ ಹೋಗು ಚಿಕ್ಕ ಪುಟ್ಟ ತೊಗೊಂಡಿರ್ತೀವಿ ರೀ ಸರ್.
ಅಚ್ಚಾ ಅಚ್ಚಾ.
ಅವನ್ನೇ ನಾ ಇಲ್ಲಿ ಬಳಸ ಅಂದ್ರೆ ಎತ್ತರ ಇದು ದೊಡ್ಡ ಮಾಡ್ಕೋತೀನಿ ರೀ ಸರ್.
ಹಾಂ
ಅವ್ರಿಗೆಲ್ಲ ಹೈನುಗಾರಿಕೆ ಬಂತು ಅದು ಅವ್ರು ಮಾಡ್ತಾರೆ ಸರ್. ಈ ಕಸಾಯಿ ಖಾನೆಗೆ ಹೋಗು ಆಲ್ಮೋಸ್ಟ್ ಆಲ್ ಇವೆಲ್ಲ ಕಸಾಯಿ ಖಾನೆಗೆ ಹೋಗುವರಿ ಸರ್.
ಹಾಂ ಹಾಂ
ಇವೆಲ್ಲ ನಾಲ್ಕು ಐದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿವ್ರಿ ಸರ್ ನಾವೆಲ್ಲ ಇವು ಹೋಗೋ ಹೊತ್ನ್ಯಾಗ ರೀ, ಇಲ್ಲೇ ಬಜಾರ್ನಾಗ ಇಲ್ಲಿ ರೋಡ್ಗೆ ಅದು ಹೋಗಾಗ್ರಿ ಈ ಥರ ರೈತರೆಲ್ಲ ಈ ಥರ ಹೋಗಕತ್ತೇವ್ ನೋಡ್ರಿ ಅಕ್ಕ, ತಗೋತೀರ ಅಣ್ಣ.
ಹೌದು ರೀ. ಹಾಂ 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 ಹಾಂ
ಒಂದೊಂದು ಇವೆಲ್ಲ ಎರಡು ಮೂರು ಸಾವಿರ ರೂಪಾಯಿ ರೀ ನಾವು ಫಸ್ಟ್ ಮಾಡಾಗ್ರಿ ಇವು ಎರಡು ಮೂರು ಸಾವಿರ ರೂಪಾಯಿ.
ಹಾಂ ಹಾಂ
ಇವತ್ತು ನಾನೇ ಇದನ್ನ ಗರ್ಭಧಾರಣೆ ಮಾಡಿ ಇವಿಲಕ್ಕಾದಾಗ ಅದು ನಾ ರೈತರಿಗೆ ಎಷ್ಟೋ ರೈತರಿಗೆ ಕೊಟ್ಟಿವ್ರಿ ಸರ್ ಇವು.
ಹಾಂ ಹಾಂ ಹಾಂ
ಕೆಲವೊಬ್ರಿಗೆ ದುಡ್ಡಿಗೆ ಕೊಟ್ಟಿವಿ, ಕೆಲವೊಬ್ರಿಗೆ ಸುಮ್ಮನೆ ಫ್ರೆಂಡ್ಶಿಪ್ ತಲ್ಲಿ ಕೊಟ್ಟಿವ್ರಿ ಸರ್.
ಹಾಂ
ಎಷ್ಟೋ ಆಕಳುಗಳು ದಾನ ಮಾಡ್ತೀವ್ರಿ. ಆದ್ರೆ ಕಸಾಯಿ ಖಾನೆಗೆ ಹೋಗು ತಡೆಗಟ್ಬೇಕು ಅನ್ನೋದು ಒಂದೇ ಉದ್ದೇಶ ರೀ ಇದು ನಮ್ದು, ಒಂದೇ ಉದ್ದೇಶ ರೀ.
ಒಂದೇ ಉದ್ದೇಶ.
ಇಲ್ಲೆಲ್ಲ ನಮ್ಮ ಹತ್ರ ಇರು ನೋಡ್ಬೇಕು ನೀವೆಲ್ಲ, ಇವು ಕಸಾಯಿ ಖಾನೆಗೆ ಹೋಗುವ್ರಿ ಆಲ್ಮೋಸ್ಟ್ ಆಲ್ ಸ್ವರ್ಗಿದು. ನಾವು ಮತ್ತೊಂದು ಸ್ವಲ್ಪ ಅವಕ್ಕೆ ತಯಾರಿ ಮಾಡಿ ಈ ಮೂತ್ರನೂ ಉಪಯೋಗಿಸ್ ಮಾ ಉಪಯೋಗ ಮಾಡ್ಕೋತೀವಿ ರೀ ಸರ.
ಹಾಂ, ಅಚ್ಚಾ ಅಚ್ಚಾ
ಅದರಿಂದ ರೈತರಿಗೂ ಅದು ಉಳಿತಾಯ ಆಗ್ಯದ್ರಿ ಅದು.
ಅಚ್ಚಾ ಅಚ್ಚಾ.
ಹಾಂ ರೀ,
ಆ ದವಣ್ಯಾಗ ಇದು ಇಟ್ಟಿದ್ದಾರಲ್ಲ, ಸಂಜೆ ಉಲವಣ ಉಪ್ಪು ಸಿಗುತ್ತನ್ರಿ ಅಲ್ಲಿ?
ಹ್ಞೂ ರೀ, ಇರ್ಬೋದು ರೀ ಸರ್.
ತೆಗೀರಿ ಅದು.
ಅಲ್ಲೇ
ಹಾಂ,
ಇವಕ್ಕೆಲ್ಲ ಈ ಥರ ಬೆಲ್ಲ ಸೈಂಧವ ಲವಣ ಅದು ಕೊಡ್ತೀವಿ ರೀ ಸರ್. ಅದು ಹ್ಞೂ ರೀ, ಬೆಲ್ಲನೂ ಹಾಕ್ತೀವಿ.
ಬೆಲ್ಲನೂ ಹಾಕ್ತೀರೇನು ರೀ? ಅದಕ್ಕೆ ಹೇಗೆ ಇಟ್ಟಿರಿ ಸರ್ ನೀವು? ಹಾಂ, ಸೈಂಧವ ಲವಣ ಇದು ಇಟ್ಟಿರೇನು ಸರ್ ಅದು?
ಬೆಲ್ಲದ ಪೆಂಟಿ ಅನ್ನೋ ಮಗ ತೊಗೊಂಡು. ಹ್ಞೂ ರೀ ಸರ್, ಸೈದ್ರ ಲವಣ ಸರ್. ಅದು ನೀರಲ್ಲಿ ಹಾಕೊಂಡು ಕುಡಿಸ್ಬೋದು ರೀ ಸರ್. ನಾವು ಏನು ಮಾಡ್ತೀವಿ ರೀ, ಒಂದು ನಾಲ್ಕೈದು ಕೆ ಜಿ ಗಡ್ಡೆಗಳು ರೀ ಈ ಥರ ಒಗದು ಬಿಡ್ತೀವಿ ರೀ ಅಲ್ಲೊಂದು ಇಲ್ಲೊಂದು ರೀ.
ಹಾಂ ಹಾಂ
ಅವು ನೆಕ್ಕೊಂಡು ಜಾಸ್ತಿ ಮೇವನು ತಿಂತಾವ್ರಿ, ರುಚಿ ಹತ್ತದತ್ರಿ ಮೇವನು ರೀ.
ಹಾಂ
ಈ ಮಸಲ್ಸ್ಗಳೆಲ್ಲ ಸ್ಟ್ರಾಂಗ್ ಆತಾವ್ರಿ ಸರ್. ಇವೆಲ್ಲ ಬತ್ತಿ ಹೋದ ಕರ್ಗಳು ರೀ ಇವೆಲ್ಲ.
ಹಾಂ ಹಾಂ
ಅಂದ್ರೆ ಕಷಾಯ ಖಾನ್ಯಾಗ ಹೋಗು ಎಲ್ಲ ಸ್ವರ್ಗಿದ ತಂದಿರ್ತೀವಿ ರೀ ನಾವು ಆಲ್ಮೋಸ್ಟ್ ಆಲ್ ರೀ.
ಹಾಂ,
ಅಂಥವು ತಂದು ನಾವು ಈ ಥರ ಒಂದಿಷ್ಟು ರೆಡಿ ಮಾಡಿ ಅವಕ್ಕೂ ಅವಕ್ಕೂ ಒಂದು ಜೀವನ ಉಳಿಸ್ದಂಗೆ ರೀ, ನಾವು ಇದ್ರೊಳಗೆ ಬದುಕಿದಂಗೆ ರೀ ಅಷ್ಟೇ ರೀ.
ಓಕೆ, ಸರಿ ಸರ್, ಪುಣ್ಯದ ಕೆಲಸ ರೀ.
ಹಾಂ, ಪುಣ್ಯ ಆತ್ರಿ ಸರ್.
Okay okay, thank you madam, thank you.
ಹ್ಞೂ ರೀ, Okay.